ಎದ್ದೇಳು ಮಂಜುನಾಥ-02 ಚಿತ್ರದ ಬಿಡುಗಡೆಗೆ ಬ್ರೇಕ್ ಬಿದ್ದಿದೆ. ಇದು ಅನಿರೀಕ್ಷಿತವೇನಲ್ಲ. ಚಿತ್ರಕ್ಕೆ ಬಂಡವಾಳ ಹೂಡಿದವರು ಮತ್ತು ಮಠ ಗುರುಪ್ರಸಾದ್ ಪತ್ನಿಯ ನಡುವೆ ವ್ಯವಹಾರ ಸಂಬಂಧ ಮಾತುಕತೆಯ ಜಟಾಪಟಿಯ ಬಗ್ಗೆ ಚಿತ್ರಲೋಕ ಈ ಹಿಂದೆಯೇ ವರದಿ ಮಾಡಿತ್ತು. ಎದ್ದೇಳು ಮಂಜುನಾಥ-02 ಚಿತ್ರದ ಬಿಡುಗಡೆ ಅಸಾಧ್ಯ ಅಂತ ಹೇಳಿತ್ತು. ಚಿತ್ರದ ಬಿಡುಗಡೆಗೆ ಕ್ಲಿಯರೆನ್ಸ್ ಸಿಕ್ಕಿರಲಿಲ್ಲ. ಒಂದು ಸಿನಿಮಾ ಬಿಡುಗಡೆಗೆ ಮೊದಲು ಚಿತ್ರದ ಎಲ್ಲ ಫೈನಾನ್ಷಿಯಲ್ ವ್ಯವಹಾರವೂ ಯಾವುದೇ ಬ್ಯಾಲೆನ್ಸ್ ಇರಬಾರ್ದು, ಬ್ಯಾನರ್, ಪ್ರೊಡ್ಯೂಸರ್ ಎಲ್ಲ ಸರಿಯಾಗಿರಬೇಕು. ಅಲ್ಲದೆ ಎದ್ದೇಳು ಮಂಜುನಾಥ-2ಗೆ ಒಬ್ಬರಲ್ಲ ಇಬ್ಬರಲ್ಲ 75ಕ್ಕೂ ಹೆಚ್ಚು ಫೈನಾನ್ಷಿಯರ್ಗಳಿದ್ದಾರೆ. ಇದೆಲ್ಲ ಆಗಿ ಈಗ ಚಿತ್ರದ ಬಿಡುಗಡೆಗೆ ಬ್ರೇಕ್ ಬಿದ್ದಿದೆ. ಸಿನಿಮಾ ಬಿಡುಗಡೆ ಮಾಡದಂತೆ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಈ ಸಿನಿಮಾ ರಿಲೀಸ್ ತಡೆ ಕೋರಿ ಗುರುಪ್ರಸಾದ್ ಪತ್ನಿ ಸುಮಿತ್ರಾ ಕೋರ್ಟ್ ಮೆಟ್ಟಿಲೇರಿದ್ರು. ಮೈಸೂರು Ramesh ಹಾಗೂ ರವಿ ದೀಕ್ಷಿತ್ ಚಿತ್ರಕ್ಕೆ ಅಧಿಕೃತವಾಗಿ ನಿರ್ಮಾಪಕರು ಅನ್ನೋ ಹಾಗಿದ್ರು. ಫಿಲಿಂ ಚೇಂಬರ್ಗೆ ದೂರು ಕೊಟ್ಟಿದ್ದ ಗುರುಪ್ರಸಾದ್ ಅವರ ಪತ್ನಿ ಸುಮಿತ್ರಾ ಅವರ ಪರ ಹಿರಿಯ ವಕೀಲ ದಿಲೀಪ್ ಕುಮಾರ್ IS ವಾದ ಮಂಡಿಸಿದ್ರು. ಇದೇ ಶುಕ್ರವಾರ ಬಿಡುಗಡೆ ಆಗಬೇಕಿದ್ದ ಚಿತ್ರಕ್ಕೆ ಸಿಟಿ ಸಿವಿಲ್ ಕೋರ್ಟ್ ಶಾಕ್ ಕೊಟ್ಟಿದೆ. ಬಿಡುಗಡೆ ಆಗೋದಿಲ್ಲ. ಆದರೆ ನಿರ್ಮಾಪಕರಲ್ಲಿ ಒಬ್ಬರಾದ Ramesh ವಾದವೇ ಬೇರೆ. ನಾವು ಈಗಾಗಲೇ ಕೇವೇಟ್ ಹಾಕಿದ್ದೇವೆ, ಸಿನಿಮಾ ಬಿಡುಗಡೆಗೆ ಯಾವುದೇ ಸಮಸ್ಯೆ ಆಗಲ್ಲ ಅಂತಿದ್ದಾರೆ. ಅವರ ಪ್ರಕಾರ ಗುರುಪ್ರಸಾದ್ ಅವರ ಪತ್ನಿ ಸುಮಿತ್ರಾ ಸುಲಿಗೆ ಮಾಡೋಕೆ ಹೀಗೆಲ್ಲ ಮಾಡ್ತಿದ್ದಾರೆ. ಅವರ ವಾದದಲ್ಲಿ ಯಾವುದೇ ಅರ್ಥ ಇಲ್ಲ. ಗುರುಪ್ರಸಾದ್ ಸಿನಿಮಾ ಮಾಡ್ತೇನೆ ಅಂತ ಹೇಳಿ 40 ಲಕ್ಷ ಹಣ ತಗೊಂಡಿದ್ರು. ಆದರೆ ಸಾಯೋ ಮೊದಲು ಫುಟೇಜ್ ಎಲ್ಲ ಡಿಲೀಟ್ ಮಾಡಿದ್ರು. ಬಳಿಕ ನಾವು ಹೇಗೋ ಅದನ್ನು ರಿಕವರಿ ಮಾಡಿಸಿದ್ವು. ಅವರ ಕುಟುಂಬದವರಿಗೆ ಸಹಾಯ ಆಗಲಿ ಅಂತ ಸಿನಿಮಾ ಕಂಪ್ಲೀಟ್ ಮಾಡಿ ಬಿಡುಗಡೆ ಮಾಡೋಣ ಅಂದ್ಕೊಂಡ್ವು. ಫಿಲಿಂ ಚೇಂಬರ್ನಲ್ಲಿ ಒಂದು ಮೀಟಿಂಗ್ ಆಯಿತು. ಮತ್ತೆ 30 ಲಕ್ಷ ಹಣ ಹಾಕಿ ಸಿನಿಮಾ ಕಂಪ್ಲೀಟ್ ಮಾಡಿದ್ವು. ಸಿನಿಮಾದಿಂದ ಬರೋ ಲಾಭದಲ್ಲಿ 51% ಹಣವನ್ನು ಸುಮಿತ್ರಾ ಅವರಿಗೆ ಕೊಡೋದಾಗಿ ಒಪ್ಕೊಂಡಿದ್ವು. ಆದರೆ ಸುಮಿತ್ರಾ ಅವರು ಅರ್ಜೆಂಟಾಗಿ 4 ಲಕ್ಷ ಹಣ ಕೊಡಿ ಅಂತ ಮೆಸೇಜ್ ಮಾಡಿದ್ರು. ಲಾಭ ಬಂದ ಮೇಲೆ ಕೊಡ್ತೀವಿ ಅಂತ ಹೇಳಿದ್ವು. ಈಗ ನೋಡಿದ್ರೆ ಕೋರ್ಟಿಗೆ ಹೋಗಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಈಗ Ramesh ಹಠಕ್ಕೆ ಬಿದ್ದಿದ್ದಾರೆ. ಸುಮಿತ್ರಾ ಅವರಿಗೆ ಬಿಡುಗಡೆಗೆ ಮೊದಲು 1 ರೂಪಾಯಿನೂ ಕೊಡಲ್ಲ, ಲಾಭ ಬಂದರೆ ಮಾತ್ರ ಕೊಡ್ತೇನೆ. ಈಗ ಆಗಿರೋ ಸಮಸ್ಯೆಯಿಂದ 1 ಕೋಟಿ ಲಾಸ್ ಆಗುತ್ತೆ, ಅದನ್ನು ಸೇರಿಸಿ ಲೆಕ್ಕ ಹಾಕೋದಾಗಿ ಹೇಳ್ತಿದ್ದಾರೆ.